Brought to you by Vigor, co sponsored by Sensodyne and Vimal, by Yali Heli Heli Kesari. Associate sponsor Ultra Tech Cement, co-sponsored by Saptagiri NPS University. <laughs>

ಯಾಲೂ ಕೂಡ ಪ್ರಾರ್ಥನೆಯಲ್ಲಿ ಭಾಗವಹಿಸುತ್ತಿದ್ದಾರೆ ಬಹಳತ್ತುವ ಯುವಕರು ಸಮಾವಸ್ಥೆಯಲ್ಲಿ ನೀರು ಶಾಂತumbre ಕಾಳಬೇಕು ಪರಸ್ಪರ ರೀತಿ ವಿಶ್ವಾಸ ನೀಡ ಅತ್ಯವೀಯ ದೇಶ ಬಹಳತ್ವದ ದೇಶ ಎಲ್ಲ ಬರುಗೋಗಳ ಎಲ್ಲ ಜ್ಯಾತಿಗಳ ಎಲ್ಲಾ ಆಶಯಿಗಳಾದರೂ ಪರಸ್ಪರ ಆಗಲಿ ಆ ಶ್ಲೋಕವನ್ನು ಹೇಳೋಣ. ಆ ಶ್ಲೋಕವನ್ನು ಹೇಳೋಣ. ಆ ಶ್ಲೋಕವನ್ನು ಹೇಳೋಣ. ಪರಸ್ಪರಕ್ಕಿಂತಷ್ಟೇ ಎಲ್ಲಕ್ಕಿಂತ ಕ್ಯೂ ಅಂತೆ. ಪ್ರತಿ ಉಪಲಬ್ಧ ಕೂಡೈಷ್ಟತೆ ಬರಲಿ. ಇನ್ನೊಬ್ಬರನ್ನ ಶ್ರೇಷ್ಠ ಅಂತಂತ ಇನ್ನೊಂದು ಧರ್ಮವನ್ನ ಶ್ರೇಷ್ಠ ಅಂತಂತ ಇನ್ನೊಂದು ಧರ್ಮವನ್ನ ತೀರಿಸತಕ್ಕಂತ ಇನ್ನೊಂದು ಜನಾಂಗದವರನ್ನ ಪ್ರೀತಿಸ್ತಕ್ಕಂಥ ಮನೋಭಾವ ಬೆಳೀಬೇಕು ಅದು ಬೆಳೆದಾಗ ಮಾತ್ರ ರಾಷ್ಟ್ರನೂ ಏಳಿಗೆ ಆಗ್ತದೆ ಸಮಾಜನೂ ಏಳಿಗೆ ಆಗ್ತದೆ ಎಲ್ಲ ಧರ್ಮದವರು ಕೂಡ ಏಳಿಗೆ ಆಗುವಂತೆ ಸಾಧ್ಯ ನಮ್ಮ ಸರ್ಕಾರ ಸರ್ವಧರ್ಮ ಸಮನ್ವಯದಲ್ಲಿ ನದಿಕೆ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ ನಾವು ಸಂವಿಧಾನದಲ್ಲಿ ನದಿಕೆ ಇಟ್ಕೊಂಡಿರ್ತಕ್ಕಂಥ ಸಂವಿಧಾನ ಏನು ಹೇಳ್ತದೋ ಅದರಂತೆ ನಡ್ಕೊಂಡು ನಾವು ಯಾವುದೇ ತಾರತಮ್ಯ ಮಾಡಕ್ಕೋಗ ಯಾವುದು ಧರ್ಮದವ್ರಿಗೂ ತಾರತಮ್ಯ ಮಾಡಕ್ ಯಾಕಂದ್ರೆ ಕರ್ನಾಟಕದ ಏಳು ಕೋಟಿ ಜನರು ರಕ್ಷೆ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಅದರಿಂದ ಎಲ್ಲ ಜನರೂ ಕೂಡ ಹಿಂದೂಗಳಿರ್ಬೋದು ಮುಸಲ್ಮಾನ್ ಇರ್ಬೋದು ಕ್ರಿಶ್ಚಿಯನ್ ಇರ್ಬೋದು ಬೌದ್ಧಿರ್ಬೋದು ಸಿಖ್ ಇರ್ಬೋದು ಯಾರ್ಯಾರು ಕರ್ನಾಟಕದಲ್ಲಿದ್ದಾರೆ ಎಲ್ಲ ಏಳು ಕೋಟಿ ಜನರನ್ನು ಕೂಡ ರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿ ಆ ಕೆಲಸವನ್ನು ಯಾವುದೇ ತಾರತಮ್ಯ ಇಲ್ಲದೆ ಯಾವುದೇ ತಾರತಮ್ಯ ಇಲ್ಲದೆ ಎಲ್ರಿಗೂ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅಲ್ಪಸಂಖ್ಯಾತರು ಕೂಡ ಯಾವುದೇ ಕಾರಣಕ್ಕೆ ಆತಂಕ ಭಯ ಪಡಬೇಕಾದಂಥ ಅಗತ್ಯ ಇಲ್ಲ ನಮ್ಮ ಸರ್ಕಾರದಲ್ಲಿ ಅವರ ಅಲ್ಪಸಂಖ್ಯಾತರಿರಲಿ ಬಹುಸಂಖ್ಯಾತ ಇರಲಿ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ನೋಡ್ತಕ್ಕಂಥ ಒಂದೇ ರೀತಿಯಲ್ಲಿ ಎಲ್ರಿಗೂ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ನೀವು ಪ್ರಾರ್ಥನೆ ಮಾಡಿರ್ತಕ್ಕಂಥದ್ದು ಕೂಡ ನಾನು ಕೂಡ ಪ್ರಾರ್ಥನೆ ಮಾಡಿರ್ತಕ್ಕಂಥದ್ದು ಎಲ್ಲರಲ್ಲೂ ಕೂಡ ಮನುಷ್ಯತ್ವ ಬೆಳೀಲಿ ಸಹಿಷ್ಣುತೆ ಬೆಳೀಲಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರಲಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ನಾಡಿನ ಅಭಿವೃದ್ಧಿ ಆಗಬೇಕಾದ್ರೆ ಒಳ್ಳೆ ಮಳೆ ಬೆಳೆ ಆಗಬೇಕು ಆ ಮಳೆ ಬೆಳೆ ಆಗಲಿ ಅಂತೇಳಿ ಆಶಿಸಿ ಇವತ್ತು ಇಡೀ ರಾಜ್ಯದ ಜನತೆಗೆ ಒಳ್ಳೇದಾಗಲಿ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ವಿಶೇಷವಾಗಿ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ ಧನ್ಯವಾದ Brought to you by Vigor, co-powered by Sensodyne and Vimal, by Eli Heli Kesari. Associate sponsor Ultratech Cement, co-sponsored by Saptagiri NPS University.